ಇದು ಕಾಟೇರ ಎರಡನೇ ವಾರ ಹೇಗಿದೆ ಸರ್ ರೆಸ್ಪಾನ್ಸ್ ಅಂತ?
ತುಂಬ ಚೆನ್ನಾಗಿದೆ ಸರ್. ಯಾವ ಪಿಕ್ಚರು ಬಂದಿರಲಿಲ್ಲ, ಪ್ರಸನ್ನ ಥಿಯೇಟ್ರು ದಾಖಲೆ ಆಗಿದೆ. ಈ ಈ ಪಿಕ್ಚರ್ ಬಂದು ಕಾಟೇರ ಬಂದು ಯಾವ ಪಿಕ್ಚರ್ ಬಂದಿರಲಿಲ್ಲ, ತುಂಬ ಚೆನ್ನಾಗಿ ಬರ್ತಾಯಿದೆ ಕಲೆಕ್ಷನು. ನಿನ್ನೆ ಮೊನ್ನೆ ಎಲ್ಲ ಕಂಟಿನ್ಯೂ ಹೌಸ್ಫುಲ್ಲು ಬೋರ್ಡು. ಇವತ್ತು ಜನ ಇವತ್ತು ಫುಲ್ಲು ಫ್ಯಾಮಿಲಿನೇ ಬಿದ್ದಿರೋದು, ಜೆಂಟ್ಸ್ ಕಮ್ಮಿ ಲೇಡೀಸ್ ಜಾಸ್ತಿ, ತುಂಬ ಜನ ನೋಡ್ತಾ ಇದ್ದಾರೆ.
ಹಾಂ ಹಾಂ ಹೌದು.
ಇದು ಇನ್ನೂ ಐದು ನಾಲ್ಕು ವಾರ ಹಿಂಗೆ ಇರುತ್ತೆ ಅನ್ನಿಸ್ತಾ ಇದೆ. ಪಿಕ್ಚರ್ ಮಾತ್ರ ಒಳ್ಳೆ ಜನ, ತುಂಬ ಸ್ಟೋರಿ ಚೆನ್ನಾಗಿದೆ. ಜನ ಎಲ್ಲ ಟಿ ವಿಯಲ್ಲಿ ನೋಡೋದು, ಅದು ಇದು ಮೊಬೈಲಲ್ಲಿ ನೋಡೋದು, ಅವೆಲ್ಲ ಮಾಡೋದು ಕಮ್ಮಿ ಮಾಡಿ ಥಿಯೇಟ್ರಲ್ಲಿ ನೋಡಬೇಕು ಅನ್ನೋದು ನಾವು ಆಸೆ ಬೀಳ್ತೀವಿ. ತುಂಬ ಚೆನ್ನಾಗಿದೆ ಸರ್. ಎಲ್ಲ ಜನ ಆಡಿಯನ್ಸ್ಗಳೆಲ್ಲ ಅದೇ ಹೇಳೋಗ್ತಾರೆ, ರಿಪೀಟ್ ನೋಡ್ತಾವ್ರೆ ಎಲ್ಲ ಬಂದು ಬಂದು ಎರಡೆರಡು ಸಲ ಮೂರು ಮೂರು ಸಲ ನೋಡ್ತಾ ಇದ್ದಾರೆ. ಇಲ್ಲಿ ಲೇಡೀಸ್ಗಳೇ ಎರಡೆರಡು ಸಲ ಬರ್ತಾ ಇದ್ದಾರೆ. ಹಾಂ, ಫಿಲಮ್ ಚೆನ್ನಾಗಿ ಬರ್ತಾ ಇದೆ ಸರ್. ಜನ ಕಲೆಕ್ಷನ್ ಹಂಗೆ ಇದೆ, ಕಂಟಿನ್ಯೂ ಆಗಿ ಹೌಸ್ಫುಲ್ ಆಗ್ತಾ ಇದೆ ಸರ್.
ನಿನ್ನೆ ಸಂಡೇ ಅದ್ಭುತ ರೆಸ್ಪಾನ್ಸ್ ಬರ್ತಾ ಇದೆ ಅಂತ ಹೇಳ್ತಿದ್ರೆ ಸರ್, ನಿನ್ನೆ ಎಷ್ಟಾಗಿದೆ ಸರ್ ನಿನ್ನೆ ಒಂದಿನ ಕಲೆಕ್ಷನ್?
ಹಾಂ
ಎಲ್ಲ ಶೋನು ಹೌಸ್ಫುಲ್ ಆಗಿದೆ.
ಸರ್, ನಿನ್ನೆ ಎಲ್ಲ ಶೋನೂ ಹೌಸ್ಫುಲ್ಲು ಸರ್, ಎಲ್ಲ ಶೋ ಹೌಸ್ಫುಲ್ಲು. ತುಂಬ ಕಲೆಕ್ಷನ್ ಅಂತ ಹೇಳ್ತಾ ಇಲ್ವ ಸರ್. ಆಡಿಯನ್ಸ್ ಎಷ್ಟು ಒಂದು ಶೋ ಜನ ಆಚೆ ಹೋದ್ ಒಳಗೆ ಹೋದರು ಇನ್ನೂ ಅರ್ಧ ಶೋ ಜನ ಆಚೆ ಇರ್ತಾರೆ.
ಹಾಂ ಹಾಂ
ಹಾಂ, ಹಿಂಗೆ ಜನ ಚೆನ್ನಾಗಿ ಬರ್ತಾ ಇದ್ದಾರೆ ಸರ್.
ಸಾವಿರದ ಇನ್ನೂರು ಎಷ್ಟೋ ಕೆಪಾಸಿಟಿ ಎಷ್ಟು ಸರ್ ಅಂದರೆ ನಿಮ್ಮಲ್ಲಿ ಥಿಯೇಟ್ರ್?
ಸಾವಿರದ ಇನ್ನೂರು ಚಿಲ್ಲರೆ.
ಸಾವಿರದ ಇನ್ನೂರು ಚಿಲ್ಲರೆ ಇದ್ರೂ ಕೂಡ ಮೂರು ನಾಲ್ಕು ಶೋನು ಹೌಸ್ಫುಲ್ ಆಗಿದೆ ಸಂಡೇ ಅಂತ ಕೇಳ್ಪಟ್ಟೆ.
ಹಾಂ, ಹೌದು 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 ಹೌದು, ಕಲೆಕ್ಷನ್ ಇದೆ
ಓಕೆ, ಇವತ್ತು ಕೂಡ ಜನರು ನುಗ್ತಾ ಇದ್ದಾರೆ.
ಚೆನ್ನಾಗಿದೆ. ಕಲೆಕ್ಷನ್ ಇವತ್ತು ಚೆನ್ನಾಗಿದೆ. ಈ ಮೋಡ ಮುಚ್ಕೊಂಡಿದೆ, ಮೋಡ ಮುಚ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಕಮ್ಮಿ. ಮೋಡ ಇಲ್ಲ ಇಲ್ಲ ಕ್ಲೈಮ್ಯಾಕ್ಸ್ ಸರಿ ಇಲ್ಲ ಇದು. ಜನ ಬರ್ತಾರೆ sir. First show second show continue housefull ಆಗುತ್ತೆ.
ಹಾಂ ಹಾಂ ನಾನು ಹೊರಗಡೆ ಲೇಡೀಸ್ನೆಲ್ಲರನ್ನೆಲ್ಲ ತುಂಬ ಜನರು ಮಾತಾಡ್ತಾರೆ.
ಚೆನ್ನಾಗಿದೆ ಸರ್. ಹಾಂ, ಹೌದು ಹೌದು, ಹಾಂ,
ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಲೇಡೀಸೇ ಇದ್ದಾರೆ ಸಿನಿಮಾ ನೋಡೋಕೆ ಬಂದವರೆಲ್ಲ.
ಹೌದು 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 ಸರ್.
ಎಲ್ಲರೂ ಹೇಳ್ತಿದ್ರು ನಾವು ಕಾಂತಾರ ನೋಡೋಕೆ ಬಂದಿದ್ವಿ, ಕಾಂತಾರ ಬಿಟ್ಟರೆ ಇದೇ ನೋಡೋಕೆ ಬರ್ತಾ ಇರೋದು, ನಾವು ಅಣ್ಣವ್ರ ಫಿಲಮ್ ನೋಡ್ತಾ ಇದ್ವಿ ಥಿಯೇಟ್ರಲ್ಲಿ, ಅಂಥ ಫಿಲಮ್ ಬಿಟ್ಟರೆ ಮತ್ತೆ ಇವತ್ತು ದರ್ಶನ್ ಅವ್ರ ಫಿಲಮ್ ನೋಡೋಕೆ ಬರ್ತಾ ಇದ್ದೀವಿ ಅಂತ.
ಹಾಂ ಹಾಂ ಸರ್, ಕಾಂತಾರ ಅಂದರೆ ಏನಾಗಿದೆ ಅಂದರೆ, ಕಾಂತಾರ ಬಂದು ಎಲ್ಲೋ ಒಂದೊಂದು ಥಿಯೇಟ್ರ್ ಕೊಟ್ಟಿದ್ರು, ಎಲ್ಲ ಥಿಯೇಟ್ರ್ ಕೊಟ್ಟಿರಲಿಲ್ಲ. ಇದು ಬಂದು ಸುತ್ತಮುತ್ತಲು ಇಲ್ಲಿ ಅಂಜನ್ ಥಿಯೇಟ್ರ್ ಇದೆ, ಪ್ರಸನ್ನ ಥಿಯೇಟ್ರ್ ಇದೆ, ಜಿ ಟಿ ಮಾಲ್ ಇದೆ, ಮುಂದೆ ವಿಟ್ರಿ ಥಿಯೇಟ್ರಲ್ಲಿದೆ, ಎಲ್ಲ ಥಿಯೇಟ್ರಲ್ಲಿ ಇದ್ರೂ ಇಲ್ಲಿ ಈ ಕಲೆಕ್ಷನ್ ಬರ್ತಾ ಇರೋದು ಅಂದರೆ ಇದೊಂಥರ ದಾಖಲೆನೇ ಸರ್. ಹಾಂ, ಯಾಕಂದರೆ ಕಾಂತಾರ ಬಂದು ರೇಟ್ ಆಫ್ ಅವೆಲ್ಲ ಕಮ್ಮಿ ಇಕ್ಕಿದ್ರು, ಇದು ರೇಟ್ ಜಾಸ್ತಿ ಮಾಡಿದ್ರು ಜನ ಈ ಥರ ಮುಗ್ಬೀಳ್ತಾ ಇದ್ದಾರೆ. ತುಂಬ ಸ್ಟೋರಿ ಇದು ಚೆನ್ನಾಗಿದೆ ಸರ್ ಇದು. ಹಾಂ,
ದರ್ಶನ್ ಸರ್ ಅಂತ ಸಿನಿಮಾ ಬರುತ್ತಂದ್ರೆ ಕ್ರೇಜ್ ಇದ್ದೇ ಇರುತ್ತೆ.
ಏ ತುಂಬ ಹಾಂ
ನಾನೊಂದು ನೋಡಿದೆ, ಅವ್ರು ಹಾಕೊಂಡಿರೋ ಒಂದು ಶರ್ಟ್ ಕೂಡ ಅದನ್ನು ಸೇಲ್ ಮಾಡಿ ಅದನ್ನು ಒಂದು
ಹಾಂ ಇಲ್ಲಿ ನಮ್ಮಲ್ಲೂ ಇದ್ದಾರೆ ಸರ್. ಅದು ಶರ್ಟ್ನ ಸೇಲ್ ಮಾಡ್ತಾ ಇದ್ದಾರೆ. ಇಬ್ಬರನ್ನ ಅದೇ ಹುಡುಗರನ್ನ ಅದಕ್ಕೋಸ್ಕರನೇ ಇಕ್ಕಿದ್ದಾರೆ. ಅವರು ಶರ್ಟ್ನ ಸೇಲ್ ಮಾಡಾಕ್ತಾ ಇದ್ದಾರೆ. ಹಾಂ ಹಾಂ, ಕ್ಯಾಂಟೀನು ಹಂಗೆ ಬಿಸ್ನೆಸ್ ಇದೆ, ಎಲ್ಲ ಪ ಥಿಯೇಟ್ರಿಗೂ ಹಂಗೆ ಬಿಸ್ನೆಸ್ ಇದೆ ಸರ್.
ಇನ್ನೊಂದು ಪಾರ್ಕಿಂಗು ಕೂಡ ಫುಲ್ ಆಗ್ತಾ ಇದೆ.
ಚೆನ್ನಾಗಿದೆ ಕಲೆಕ್ಷನ್, ತುಂಬ ಚೆನ್ನಾಗಿದೆ ಸರ್. ಹಾಂ,
ಅದೇ ದರ್ಶನ್ ಸರ್ ಒಂದು ವರ್ಷಕ್ಕೆ ಒಂದು ಎರಡು ಇಂಥ ಸಿನಿಮಾ ಒಂದು ಎರಡು ಕೊಟ್ಟರೆ ಸಾಕು.
ಎರಡು ಮಾಡ್ಬೇಕು ಸರ್, ಅವ್ರು ವರ್ಷಕ್ಕೆ ಎರಡು ಮಾಡಬೇಕು, ವರ್ಷಕ್ಕೆ ಒಂದು ಬರ್ತಾ ಇದ್ದಾರೆ ಇವರು. ದರ್ಶನ್ ಅವರು ಎರಡು ಪಿಕ್ಚರ್ ಮಾಡಬೇಕು. ದರ್ಶನ್ ಅವರೇ ಅಂತಲ್ಲ, ಈ ದೊಡ್ಡ ದೊಡ್ಡ ಹೀರೋಗಳೆಲ್ಲ ಮಾಡ್ಬೇಕು ಸರ್. ಎರಡೆರಡು ಪಿಕ್ಚರ್ ಮಾಡಿದ್ರೆ ಥಿಯೇಟ್ರವರು ಜನಗಳು ಬರ್ತಾರೆ. ಅವಾಗ ಈ ದರ್ಶನ್ ವರ್ಷಕ್ಕೊಂದು ಬಂದಾಗ ಏನಾಗುತ್ತೆ ಅಂದರೆ ಜನ ಮರ್ತು ಬಿಡ್ತಾರೆ.
ಆದರೂ ಇವತ್ತು ತುಂಬ ಜನ ತುಂಬ ಆಸೆ ಇಟ್ಕೊಂಡಿದ್ದಾರೆ ಈ ಪಿಕ್ಚರ್ ನನಗೆ ನೋಡ್ತಾ ಇದ್ದಾರೆ. ತುಂಬ ಕಲೆಕ್ಷನ್ ಬರ್ತಾ ಇದೆ ಸರ್.
ನಿಮಗೆ ನೋಡಿದಾಗ ಏನು ಅನಿಸ್ತಂತೆ ಸಿನಿಮಾ ನೀವು ನೋಡಿದ್ದು?
ನಮಗೆ ತುಂಬ ಚೆನ್ನಾಗಿದೆ ಸರ್. ನಾವು ನೋಡ್ತಾ ಇಲ್ವಾ, ನಾವು ಸುಮ್ಮನೆ ಕುಂತಿರೋ ಬದಲು ಒಳಗಡೆ ಹೋಗಿ ಕುಂತ್ಕೊಂಡು ನೋಡ್ತೀವಿ. ಯಾಕಂದರೆ ಆ ಸ್ಟೋರಿ ಎಲ್ಲಿ ಕುಂತ್ಕೊಂಡ್ರೂ ಬೇಜಾರಾಗಲ್ಲ. ಕ್ಲೈಮ್ಯಾಕ್ಸಿಂದ ಸ್ಟಾರ್ಟಿಂಗಿಂದ ಕ್ಲೈಮ್ಯಾಕ್ಸ್ವರೆಗೂ ಒಂದೊಂದು ಸೀನ್ಗೂ ಅರ್ಥ ಇದೆ. ಸಾಂಗ್ಸು ಚೆನ್ನಾಗಿದೆ. ಮಾಲಾಶ್ರೀ ಮಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಫಿಲಮ್ ಆದ್ರೂ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ದರ್ಶನ್ ಅವ್ರ ಆ್ಯಕ್ಟಿಂಗೇ ಆ್ಯಕ್ಟಿಂಗು. ಹಾಂ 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 ಹೇಳ್ತಾರಲ್ಲ, ತುಂಬ ಚೆನ್ನಾಗಿದೆ ಫಿಲಮ್, ತುಂಬ ಚೆನ್ನಾಗಿದೆ ಅಂತಂತಾರೆ.
ಓಕೆ, ಸಿನಿಮಾ ನೋಡಿ ಬಂದಾಗ ನಿಮ್ಮ ಹತ್ರ ಏನಾದರೂ ಹೇಳ್ತಾರಂತ ಜನರು?
ಸ್ಟೋರಿ ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗಿಂದ ನೋಡಬೇಕು, ಫಿಲಮ್ ತುಂಬ ಅರ್ಥವಾಗಿದೆ. ಇದು ಸುಮಾರು ನಲವತ್ತು ವರ್ಷ ಸ್ಟೋರಿ ಇದು.
ಹ್ಞೂ ಹ್ಞೂ
ಹಾಂ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಓಕೆ, ಇವತ್ತು ಎರಡನೇ ವಾರ ರನ್ನಿಂಗ್ ಆಗ್ತಾ ಇದೆ.
ಹಾಂ ಸರ್, ನಮ್ಮಲ್ಲಿ ಒಂದು ಐದಾರು ವಾರ ಪಿಕ್ಚರ್ ಪಕ್ಕಾ ಇದೆ ಸರ್.
ಇನ್ನು ಎಷ್ಟು ದಿನ ಹಾಕ್ತೀರಾ ಸರ್ ನೀವು?
ಇದು ಐದಾರು ವಾರ ಪಿಕ್ಚರ್ ಬಂಬಡ ಹೋಗುತ್ತೆ.
ಓಕೆ
ಹಾಂ ಹಾಂ ಈಗ ಮುಂದಕ್ಕೆಲ್ಲ ಹಬ್ಬ ಬರ್ತದೆ.
ಓಕೆ, ಜನರ ರೆಸ್ಪಾನ್ಸ್ ಕೂಡ ಅದೇ ರೀತಿ ಇದೆ. ಹಾಂ ಹಾಂ
ಹಾಂ, ಕಲೆಕ್ಷನ್ ಒಳ್ಳೆ ಕಲೆಕ್ಷನ್ ಇರ್ತದೆ. ಈ ಕಲೆಕ್ಷನ್ ಅಂತೂ ಡಲ್ ಆಗಲ್ಲ ಸಲೀಸಾಗಿ.
ಹಾಂ ಹಾಂ ಹ್ಞೂ ಹ್ಞೂ ದರ್ಶನ್ ಸರ್ ಏನು ಮಾಡ್ರು ರೆಕಾರ್ಡ್ ಅಂತಾನೆ
ಹಾಂ ಹಾಂ, ರೆಕಾರ್ಡೇ ರೆಕಾರ್ಡೇ ಅವರು. ಹಾಂ ಹಾಂ, ಚ ಅಲ್ಲ, ಸಂತೋಷ ಅಲ್ವಾ ಸರ್?
ನಿಮಗೂ ಎಲ್ರಿಗೂ ಖುಷಿ ಒಂಥರ.
ನಮಗೂ ಕೆಲಸಗಳು ಮಾಡೋಕ್ಕೆ ಖುಷಿಯಾಗಿರ್ತದೆ. ಜನ ಬರ್ತಾ ಇರ್ತಾರೆ, ನಮಗೂ ಒಂಥರ ಚೆನ್ನಾಗಿರ್ತದೆ. ನಮ್ಮಲ್ಲಿ ಆಮೇಲೆ ಇನ್ನೊಂದೇನೆಂದರೆ, ಪ್ರಸನ್ನ ಥಿಯೇಟ್ರಲ್ಲ ದರ್ಶನ್ ಅವ್ರ ಪಿಕ್ಚರ್ ಎಲ್ಲ ಇಲ್ಲೇ ಹೋಗೋದು.
ಹೌದೌದು.
ಹೇಳ್ಬೇಕು ಅಂದರೆ ಸಾರಥಿ ಇವೆಲ್ಲ, ಬುಲ್ಬುಲ್ಲು ಎಲ್ಲ ಪಿಕ್ಚರ್ ಇಲ್ಲೇನೆ ದರ್ಶನ್ ಅವ್ರದ್ದು.
ಹಾಂ, ದರ್ಶನ್ ಎಲ್ಲ ಸಿನಿಮಾ ಇಲ್ಲೇ ರಿಲೀಸ್ ಆಗುತ್ತೆ.
ಹಾಂ, ಎಲ್ಲ ಇಲ್ಲೇ ರಿಲೀಸ್ ಆಗಿದ್ದು. ಎಲ್ಲ ಅವ್ರದ್ದೆಲ್ಲ ಹಂಡ್ರೆಡ್ ಡೇಸು ಇವೆಲ್ಲ ಹೋಗಿದ್ದೆಲ್ಲ ಇಲ್ಲೇ. ಸಂಗೊಳ್ಳಿ ರಾಯಣ್ಣ ಕಿತ್ಕೊಂಡು ಹೋಯ್ತು, ದಾಸ, ಪ್ರತಿಯೊಂದು ಪಿಕ್ಚರನ್ನು ಇಲ್ಲೇ ಹೋಗಿದ್ದೆ ದರ್ಶನ್ ಅವ್ರದ್ದು.
ಹಾಂ
ದರ್ಶನ್ ಅವ್ರಿಗೂ ಒಳ್ಳೆ ಸ್ಟಾರ್ ಇದೆ ಪ್ರಸನ್ನ ಥಿಯೇಟ್ರ್ ಅಂದರೆ.
ಹಾಂ ಹಾಂ ಅಭಿಮಾನಿಗಳು ಅಷ್ಟೇ ಪ್ರೀತಿಯಿಂದ ಬರ್ತಾರೆ.
ಹಾಂ ಹಾಂ, ಹಂಗೆ ಪ್ರೀತಿಯಿಂದ ಬರ್ತಾರೆ ಅಭಿಮಾನಿಗಳು. ಇಲ್ಲಿ ಒಂಥರ ಹಬ್ಬ ಮಾಡ್ತಾರೆ.
ಹಾಂ ಹಾಂ
ಅವ್ರ ಪಿಕ್ಚರ್ ಬಂತು ಅಂದರೆ ದರ್ಶನ್ ಅವ್ರದ್ದು ಒಂಥರ ಹಬ್ಬ ಮಾಡ್ತಾರೆ. ಅವ್ರಿಗೊಂಥರ ಖುಷಿ ಅಲ್ವಾ ಸರ್?
ಹೌದೌದು
ಹಾಂ, ನಮ್ಮನೇಲೂ ನಾವು ಒಬ್ಬ ಇದ್ದಾರೆ ನಮ್ಮ ಮಗ, ಅವರು ದರ್ಶನ್ ಅಂದರೆ ಪ್ರಾಣ ಬಿಡ್ತಾನೆ.
ಹೌದು. ಹಾಂ ಹಾಂ
ಹಾಂ, ನೈಟ್ ಹನ್ನೆರಡು ಗಂಟೆ ಶೋಗೆ ಬಂದು ಫಸ್ಟ್ ಡೇ ನೋಡಬೇಕು ಅಂತ ನೋಡಿದ್ದಾನೆ.
ಓಕೆ, ಇನ್ನು ಮುಂದಿನ ದಿನಗಳು ಮತ್ತು ರೆಸ್ಪಾನ್ಸ್ ಜಾಸ್ತಿ ಆಗುತ್ತೆ, ಕಮ್ಮಿ ಜಾಸ್ತಿ ಆಗುತ್ತೆ, ಕಮ್ಮಿ ಅಂತೂ ಆಗಲ್ಲ.
ಹಾಂ ಹಾಂ, ಹೌದು ಹೌದು ಹೌದು. ಹಾಂ, ಇಲ್ಲ ಕಮ್ಮಿ ಅಂತ ಆಗಲ್ಲ, ಇನ್ನು ಕಲೆಕ್ಷನ್ ಇನ್ನೂ ಜಾಸ್ತಿ ಬರ್ತಾ ಇರ್ತಾರೆ ಹೊರತು ಜನ ಒಬ್ಬರಿಂದ ಒಬ್ಬರು. ಇವಾಗ ಹೋಗಿ ಪಕ್ಕದ ಮನೆಗೆ ಹೇಳ್ತಾರೆ, ಏ ಪಿಕ್ಚರ್ ಚೆನ್ನಾಗಿದೆ ನೋಡೋಕ್ಕೆ ಅಂತಾರೆ. ಇದು ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ ದರ್ಶನ್ ಅವರು.
ಹೌದೌದು
ಏ ಒಂಥರ ರೌಡಿಸಮ್ ಸ್ಟೋರಿ ಎಲ್ಲ ಇದೇನಿಲ್ಲ, ಒಂದು ಹಳ್ಳಿ ಸ್ಟೋರಿಯಾಗಿ ಒಂದು ಇದ್ರ ಬಗ್ಗೆ ಚೆನ್ನಾಗಿ ತಗೊಂಬಂದಿದ್ದಾರೆ ಸ್ಟೋರಿ. ಇದನ್ನ ಫಿಲಮಲ್ಲಿ ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ಜನಕ್ಕೆ ಅರ್ಥ ಆಗೋದು.
ಹೌದೌದು.
ಒಬ್ಬರಿಂದ ಒಬ್ರಿಗೆ ಹೋಗಿ ಹೇಳ್ತಾರೆ ಪಿಕ್ಚರ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ ಅಂದಾಗ ಅವರು ನಾಳೆ ಹೋಗೋಣ ನಾಡ್ದು ಹೋಗೋಣ ಅಂತ ಹಿಂಗೆ ಜನ ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ ಒಂದು ನಾವು ಒಂದು ಮೂರು ಮೂರು ನಾಲ್ಕು ಹಿಂದೆ ತಿಂಗಳ ಹಿಂದೆನೇ ಬಂದಿದ್ವಿ ಥಿಯೇಟ್ರನ್ನೆಲ್ಲ.
ಒಂದು ಚೆನ್ನಾಗಿದೆ ಸರ್ ಫಿಲಮ್ಮು. ಹಾಂ ಹಾಂ ಹಾಂ,
ಒಂದ್ಸರಿ ಬಂದಾಗ ಥಿಯೇಟ್ರ್ ಜನನೇ ಬರ್ತಾ ಇಲ್ಲ ಸರ್, ಥಿಯೇಟ್ರ್ ಮುಚ್ಚುವಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಹೇಳ್ತಾ ಇಲ್ವಾ ಸರ್, ಎರಡು ಸಾವಿರದ ಹತ್ತೊಂಬತ್ತಲ್ಲಿ ಲಾಕ್ಡೌನ್ ಎಂಡಿಂಗಲ್ಲಿ, ಡಿಸೆಂಬರಲ್ಲಿ ಎಂಡಿಂಗಲ್ಲಿ ಲಾಕ್ಡೌನ್ ಅಂತ ಆದಮೇಲೆ ಈ ಕೆ ಜಿ ಎಫ್ ಇಷ್ಟಿರಲಿಲ್ಲ.
ಹಾಂ ಹಾಂ
ಇದು ಕೆ ಜಿ ಎಫ್ನ ಮೀರಿಸ್ಬಿಡ್ತಿದ್ದು. ಹಾಂ, ಕೆ ಜಿ ಎಫ್ನೇ ಮೀರಿಸ್ಬಿಡ್ತಿದ್ದು.
ಹೌದೌದು ಹೌದು. ಹ್ಞೂ ಇನ್ನೊಂದು ಲಾಕ್ಡೌನ್ ಆದಮೇಲೆ ರಾಬರ್ಟ್ ಬಂದ್ರ ಮೇಲೆ ಒಂದು ಸ್ವಲ್ಪ ಚಿತ್ರರಂಗ.
ಹಾಂ ಹಾಂ ಹಾಂ, ರಾಬರ್ಟಲ್ಲೂ ಒಂದು ಸ್ವಲ್ಪ ಪರವಾಗಿರಲಿಲ್ಲ, ರಾಬರ್ಟು ಚೆನ್ನಾಗಿ ಬಂತು ಕಲೆಕ್ಷನು. ಆದರೆ ಈ ಥರ ಕಲೆಕ್ಷನ್ ಬಂದಿರಲಿಲ್ಲ.
ಹ್ಞೂ ಹ್ಞೂ
ರಾಬರ್ಟ್ನ ಮೀರಿಸ್ತದೆ ಇದು ಪಿಕ್ಚರು. ಹಾಂ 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 ಹಾಂ, ಮೀರಿಸ್ತದೆ.
ಓಕೆ, ಕೆ ಜಿ ಎಫ್ನು ಮೀರಿಸುತ್ತೆ ಅಂತ. Okay, thank you sir.
ಹಾಂ ಹಾಂ, Okay sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.